ನಮ್ಮ ಹೆಸರು ಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ಜಿಲ್ಲಾ ಅಧ್ಯಕ್ಷರು. ನಾವು ಏನಪ್ಪ ಇದು ಅಂತ ವಾಟ್ಸಪ್ಗಳು ವಿಜಯ್ ಸರ್ ಅವರು ವಾಟ್ಸಪ್ ನೋಡಿದಾಗ ಅವರು 9 ದಿನದಿಂದನೂ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ನಾವು ವಿಜಯ್ ಸರ್ ಕೇಳಿದಾಗ ಅವರು ನಮಗೆ ಕರೆ ಕೊಟ್ಟರು. ನಾವು ಇಲ್ಲಿ ಬಂದು ಹೋರಾಟಕ್ಕೆ ನಾವು ಇದು ಬಂದಿದ್ದೀರಿ. ಮುದಿಗೇರಿ ಪಂಚಾಯತಿ ಮುದಿಗೇರಿಗೆ ಬರಬೇಕು. ಇದರಲ್ಲಿ ನಾವು ಹೋರಾಟ ಮಾಡ್ತೀರಿ. ಅಕಸ್ಮಾತ್ ಏನಾದರೂ ಅವರು ಏನಾದರೂ ಬೆಂಬಲ ಕೊಟ್ಟಿಲ್ಲ ಅಂದಾಗ ನಾವು ಹೆಣ್ಮಕ್ಳ ಪರವಾಗಿ ಅವರು ವಿಜಯ್ ಸರ್ ಅವರು ಎಷ್ಟು ದಿನ ಅವರು ಹೋರಾಟಕ್ಕೆ ಇದು ಮಾಡ್ತಾರೆ, ನಾವು ಬೆಂಬಲ ಕೊಡ್ತೀರಿ. ಆಮೇಲೆ ಮತ್ತೆ ಒಬ್ಬ DC sir ಬರಬೇಕಾದ್ರೆ 10 ನಿಮಿಷದ ಮುಂಚಿತವಾಗಿ ತಿಳಿಸಿದರೆ, ಅದಕ್ಕೆ ಮೊದಲಾಗಿ 9 ದಿನದಿಂದ ಹೋರಾಟ ಮಾಡ್ತಾ ಇದ್ರೆ ಕೂಡ ಹೋಗಿ ಅವ್ರಿಗೆ ತಿಳಿಸ್ಲಿಲ್ಲ, ಇವ್ರಿಗೇನು ಬೆಂಬಲ ಕೊಟ್ಟಿಲ್ಲ. ಹಂಗಾಗಿ ಅವ್ರಿಗೂ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಮುದಿಗೆರೆ ಪಂಚಾಯತಿ ಎಲ್ಲಿ ಇದೆಯೋ ಆ ಮುದಿಗೆರೆನಲ್ಲೇ ಅವರು ಅಲ್ಲಿ ತಿರುವು ಕೊಡಬೇಕು ಅಂತೇಳಿ ನಾನು ಈ ಮಾತನ್ನು.
ನಮಸ್ತೆ, ನನ್ನ ಹೆಸರು ಭಾಗ್ಯ ಅಂತ, ಕೋಲಾರಿಂದ ಬಂದಿದ್ದೀನಿ. ಇಲ್ಲಿ 9 ದಿನದಿಂದ ಏನು ನಡೀತಿದೆ, ಮುದಿಗೆರೆ ಗ್ರಾಮ ಪಂಚಾಯತಿ ಮುದಿಗೆರೆಯಲ್ಲೇ ಇರಬೇಕು ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಇಲ್ಲಿ ಹೋರಾಟ ನಡೀತಿದೆ. ಇದಕ್ಕೆ ನಾವೆಲ್ಲನೂ ಸಪೋರ್ಟ್ ಮಾಡೋಣ ಅಂತ ಕೋಲಾರಿಂದ ಬಂದಿದ್ದೀವಿ ಅಷ್ಟೇ.